ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದಂಥ ಶಂಬು ಕಲ್ಲೋಳಿಕರ್ ಅವರು ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯ ಕುಡಚಿ ಮತಕ್ಷೇತ್ರದ ವ್ಯಾಪ್ತಿಗೆ ಬರುವ ಬೂತ್ ನಂಬರ್ ನೂರ ಅರವತ್ತಾರರಲ್ಲಿ ತಮ್ಮ ತಾಯಿಯೊಂದಿಗೆ ಬಂದು ತಮ್ಮ ಹಕ್ಕನ್ನು ಚಲಾಯಿಸಿದರು.
ಇವತ್ತು ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಲ್ಲಿ ಭರ್ಜರಿಯಿಂದ ಮತದಾನ ನಡೀತಾ ಇದೆ. ನಾನು ಇವತ್ತು ನನ್ನ ವೋಟನ್ನು ಈ ಬೂತಿನಲ್ಲಿ ಹಾಕಿದ್ದೀನಿ. ಸೊ ಜನರ ಪ್ರತಿಕ್ರಿಯೆ ಭಾಳ ಚೆನ್ನಾಗಿದೆ. ಜನರು ಅವ್ರ ಮನೆ ಬಿಟ್ಟು ವೋಟ್ ಹಾಕಲು ಭಾಳ ಜನ ಬಂದಾರ ಮತ್ತು ಕ್ಯೂನಲ್ಲಿ ನಿಂತ್ಕೊಂಡು ತಾಳ್ಮೆಯಿಂದ ವೋಟನ್ನು ಹಾಕ್ತಾ ಇದ್ದಾರೆ. ಇದು ನಮ್ಮ ಪ್ರಜಾಪ್ರಭುತ್ವಕ್ಕೆ ಒಂದು ಒಳ್ಳೆಯ ಒಂದು ಒಳ್ಳೆಯ ಏನಪ್ಪ ಅಂತಂದರೆ ಇಂಡಿಕೇಷನ್ ಅಂತ ನಾನು ಭಾವಿಸ್ಕೋತೀನಿ. ಮತ್ತು ಇವತ್ತು ನನಗೆ ತುಂಬ ಸಂತೋಷ, ಯಾಕಂತಂದರೆ ನಾನು ಈ ಚುನಾವಣೆಯಲ್ಲಿ ಒಬ್ಬ ಪ್ರತಿಸ್ಪರ್ಧಿ ಮತ್ತು ಚೆನ್ನ ಜನರು ಚೆನ್ನಾಗಿ ನನಗೆ ಪ್ರತಿಕ್ರಿಯಿಸ್ ಪ್ರತಿಕ ಪ್ರತಿಕ್ರಿಯಿಸ್ತಾ ಇದ್ದಾರೆ. ಜನರಿಗೆ ಏನು ಹೇಳೋದು ಅಂತಂದರೆ, ಜನರು ಈ ಪ್ರಜಾಪ್ರಭುತ್ವ ಪ್ರಕ್ರಿಯೆ ಆದಂಥ ಈ ಚುನಾವಣೆಯಲ್ಲಿ ಭಾಗವಹಿಸಬೇಕು. ಅದು ಖಂಡಿತ ಮನೆ ಬಿಟ್ಟು ಹೊರಗಡೆ ಬಂದು ವೋಟ್ ಹಾಕಬೇಕು. ಯಾಕಂದರೆ ಈ ಪ್ರಜಾಪ್ರಭುತ್ವದಾಗ ಈ ದೇಶದ ಹಣೆಬರ ನಿಮ್ಮ ಕೈಯಲ್ಲಿದೆ. ಯಾಕಂದ್ರೆ ನೀವು ಒಳ್ಳೆಯವ್ರಿಗೆ ವೋಟ್ ಹಾಕಿದರೆ ಈ ದೇಶ ಒಂದು ಬಲಿಷ್ಠ, ಸದೃಢ ಮತ್ತು ಏನಂತಾರ ಒಂದು ದೊಡ್ಡ ದೇಶವಾಗಿ ನಿರ್ಮಾಣವಾಗಕ್ಕೆ ನಿಮ್ಮದು ಇದೊಂದು ಕಂಟ್ರಿಬ್ಯೂಷನ್ ಅಂತ ಕಂಟ್ರಿಬ್ಯೂಷನ್ ಅಂತ ತಿಳ್ಕೊಬೇಕು. ಮತ್ತು ಅದು ಅಲ್ಲದೆ ನಮಗೆ ಒಳ್ಳೆಯ ಆಡಳಿತ ಬೇಕು ಮತ್ತು ನಮ್ಮ ಆಶೋತ್ತರಗಳನ್ನು ನೀರ್ ಈಡೇರಿಸುವಂಥ ಒಂದು ರೆಸ್ಪಾನ್ಸಿವ್ ಪ ಜನಪ್ರತಿನಿಧಿ ಬೇಕು ಅಂತಂದರೆ ನೀವು ಎಲ್ಲರೂ ಇವತ್ತು ಯಾವುದೇ ಒಂದು ಕೆಲಸ ಇದ್ದರೆ ಅದನ್ನು ಬಿಟ್ಟು ಸಾಯಂಕಾಲ ಐದು ಗಂಟೆ ಒಳಗಾಗಿ ಬಂದು ಮೊದಲು ಮತದಾನಕ್ಕೆ ಆದ್ಯತೆ ಕೊಟ್ಟು ಮತದಾನವನ್ನು ಮಾಡಬೇಕು ಅಂತ ನಾನು ಎಲ್ಲ ಏನು ನಮ್ಮ ಚಿಕ್ಕೋಡಿ ಮತಕ್ಷೇತ್ರದ ಪ್ರಬುದ್ಧ ಮತ್ತು ಪ್ರಜ್ಞಾವಂತ ಮತದಾರದಾರ ಅವ್ರಿಗೆ ನಾನು ವಿನಂತಿ ಮಾಡಿಕೊಳ್ತೀನಿ. ಅದು ಅಲ್ಲದೆ ಯಾಕಂತಂದರೆ ನೀವು ಇದೊಂದು ಹಾಲಿಡೇ ಅಂತ ತಿಳ್ಕೊಂಡು ನೀವು ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡು ಆವಾಗ ನಿಮ್ಮ ಕೆಲಸ ಆಗಲಿಲ್ಲ ಅಂದರೆ ಸರ್ಕಾರಕ್ಕೆ ಮತ್ತು ನಿಮ್ಮ ಪ್ರತಿನಿಧಿಗೆ ಬೇಯೋದಕ್ಕಿಂತ ನಂತರ ಇವತ್ತು ನೀವು ಮುಂದೆ ಬಂದು ವೋಟ್ ಹಾಕಿ ಒಬ್ಬ ಒಳ್ಳೆಯ ಜನಪ್ರತಿನಿಧಿಯನ್ನು ನೀವು ಆಯ್ಕೆ ಮಾಡ್ಕೋಬೇಕು ಅಂತ ನನ್ನ ಮನವಿ. ಯಾಕಂದರೆ ಒಬ್ಬರನ್ನ ಆರಿಸು ಆರಿಸ್ಕೊಂಡು ಬರೋದು ನಿಮ್ಮ ಓಟಿನ ಪವರ್ ಅದು. ನಿಮ್ಮ ಈ ಓಟಿನ ಪವರನ್ನು ನೀವು ಇವತ್ತು ಅದನ್ನು ಸರಿಯಾಗಿ ಪ್ರಜ್ಞೆ ಪ್ರಜ್ಞೆಯಿಂದ ಚಲಾಯಿಸ್ಬೇಕಂತ ನಾನು ಕೇಳ್ಕೊಳ್ತೀನಿ ರೀ.
ಸರ್, ಈಗ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಹಣಬಲ ತೋಳಬಲ ರಾಜಕಾರಣದ ಜೊತೆಗೆ ಈ ಸ್ವಾಭಿಮಾನದ ರಾಜಕಾರಣ ಮಾಡ್ತಾ ಇದ್ದೀರಿ ಸರ್. ಆ, ಜನರ ಪ್ರತಿಕ್ರಿಯೆ ಫಸ್ಟ್ ನಿಮ್ಗೆ ಯಾವ ರೀತಿ ಇತ್ತು ಸರ್ ಕ್ಷೇತ್ರದಲ್ಲಿ ಓಡಾಡಿದಾಗ?
ನೋ, ನಾನು ಇವಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಬೂತಿಗೆ ನಾನು ವಿಸಿಟ್ ಮಾಡಿದ್ದೀನಿ. ಮಾ ಸ ಮುಂಜಾನೆ ಏಳು ಗಂಟೆಯಿಂದ ನಾನು ಕ್ಷೇತ್ರದಲ್ಲಿ ಸುತ್ತಾಕ್ತಾ ಇದ್ದೀನಿ. ಚಿಕ್ಕೋಡಿ, ರಾಯಬಾಗ್, ಹಾರುಗೇರಿ, ಇವಾಗ ನನ್ನ ಹೋಟೆಲ್ ಹಾರುಗೇರಿ ಕ್ರಾಸ್ದಾಗಿದೆ. ನಾನು ಜನರ ಪ್ರತಿಕ್ರಿಯೆ ಭಾಳ ಪಾಸಿಟಿವ್ ಆಗಿದೆ ಅಂತ ನಾನು ತಿಳ್ಕೊಂಡೀನಿ. ಯಾಕಂದರೆ ಎಲ್ಲೆಲ್ಲೋ ಹೋದರೆ ಜನ ಲೈನಲ್ಲಿ ಕ ನಿಂತ್ಕೊಂಡು ತಾಳ್ಮೆಯಿಂದ ಓಟ್ ಹಾಕ್ತಾ ಇದ್ದಾರೆ ಮತ್ತು ರಿಸ್ಪಾನ್ಸು ಭಾಳ ಚೆನ್ನಾಗಿದೆ ರೀ. ಯಾಕಂದರೆ ಇಲ್ಲಿ ನಾ ಮೊದಲು ಹೇಳಿದ ಹಾಗೆ ಈ ಚುನಾವಣೆ ಒಬ್ಬರು ಈ ಭಾಗಕ್ಕೆ ಬರಬಾರ್ದು ಅಂತ ಹೇಳಿ ಈ ಚುನಾವಣೆ ನಡೀತಾ ಇದೆ. ಸೊ ಅದಕ್ಕಾಗಿ ಇಲ್ಲಿರೋದು ಬರೀ ಏನು ನನಗೆ ಪ್ರತಿಸ್ಪರ್ಧಿ ನಾ ಯಾರನ್ನ ಕಾಣ್ತಾ ಇದ್ದೀನಿ ಅಂದರೆ ಬಿ ಜೆ ಪಿ ಅವ್ರನ್ನ ಕಾಣ್ತಾ ಇದ್ದೀನಿ. ಸೊ ಇದು ಒಂದು ಒಳ್ಳೆಯ ಈ ದೇಶದಾಗ ಒಂದು ಮಾದರಿಯಾದಂಥ ಎಲೆಕ್ಷನ ಇಲ್ಲಿ ನಡಿತೈತಿ ಅಂತ ಹೇಳಿ ನನ್ನ ಅನಿಸಿಕೆ ರೀ.
ಸರಿ, thank you.